ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೆನಪು ಮಾತ್ರವಲ್ಲ, ನಿನ್ನ ಕಾರ್ಯವೇ ನಿನ್ನನ್ನು ಅಮರಗೊಳಿಸುತ್ತದೆ. Not only memories, but your actions make you immortal. ಒಳ್ಳೆಯವರು ತಡವಾಗಿ ಗೆಲ್ಲುತ್ತಾರೆ, ಆದರೆ ನಿಷ್ಠೆಯಿಂದ ಗೆಲ್ಲುತ್ತಾರೆ. Good people win late, but they win with integrity. ನಿನ್ನ ಪ್ರಯತ್ನ ಸತ್ಯವಾಗಿದ್ದರೆ ಫಲಿತಾಂಶ ಸಮಯದಲ್ಲಿ ದೊರೆಯುತ್ತದೆ. If your effort is true, results are just a matter of time. ಮನಸ್ಸು ಶಾಂತವಾಗಿದ್ದರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. A calm mind can solve any problem. ಆತ್ಮವಿಶ್ವಾಸವಿರುವವರು ದಾರಿಯನ್ನು ಕಾಣುತ್ತಾರೆ, ಹೆದರಿದವರು ಕಾರಣಗಳನ್ನು ಹುಡುಕುತ್ತಾರೆ. The confident find the way, the fearful find excuses. ನಿನ್ನ ಕನಸುಗಳಿಗೆ ನೀನೇ ಮೊದಲ ಬೆಂಬಲಗಾರ. You are the first supporter of your dreams. ನಿನ್ನ ಮೌಲ್ಯ ನಿನಗೆ ತಿಳಿದಿದ್ದರೆ ಯಾರ ಮಾತುಗಳು ನಿನ್ನನ್ನು ನೋಯಿಸಲಾರದು. When you know your worth, no words can hurt you. ಸೋಲು ಬಂದರೆ ನಿಂತು ಬಿಡಬೇಡ, ಅದು ಜಯಕ್ಕೆ ಮಾಡುವ ತಯಾರಿ ಮಾತ್ರ. Don't stop when you lose, it's only preparation for victory. ಅವಕಾಶಗಳು ಬಾಗಿಲು ತಟ್ಟುವುದಿಲ್ಲ, ನಿನ್ನ ಹೆಜ್ಜೆಗಳು ಅವನ್ನು ಸೃಷ್ಟಿಸಬೇಕು. Opportunities don't knock, your steps must create them. ನಿನ್ನ ಹೃದಯ ಶುದ್ಧವಾಗಿದ್ದರೆ ಬದುಕು ಸುಂದರವಾಗಿರುತ್ತದೆ. When your heart is pure, life becomes beautiful. ಜಗತ್ತು ನೋಡುತ್ತಿರಲಿ, ನೀನು ನಿನ್ನ ಕೆಲಸ ಮಾಡು. Let the world watch, you keep doing your work.
ಕಷ್ಟಗಳು ಬಂದಾಗ ನಿಲ್ಲಬೇಡ. ನಿನ್ನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸುವ ಸಮಯವದು. Don't stop when struggles come. It's time to discover your true strength. ಸಣ್ಣ ಗೆಲುವುಗಳನ್ನು ಸಂಭ್ರಮಿಸು. ದೊಡ್ಡ ಯಶಸ್ಸು ತನ್ನಷ್ಟಕ್ಕೆ ಬರುತ್ತದೆ. Celebrate small wins. Big success will follow naturally. ತಾಳ್ಮೆಯಿಂದಿರು. ನಿನ್ನ ಮೌನವೇ ಒಳ್ಳೆಯ ಉತ್ತರವಾಗುವ ದಿನಗಳು ಬರುತ್ತವೆ. There will be days for your silence becomes the best answer. ಬದುಕು ಬದಲಾಗುತ್ತಿರುತ್ತದೆ, ಆದರೆ ಬದಲಾವಣೆಗಳನ್ನು ಸ್ವೀಕರಿಸಿದವರು ಮಾತ್ರ ಮುಂದೆ ಸಾಗುತ್ತಾರೆ. Life changes, but only those who accept the changes can move forward. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.